ನಿಮಗೆ ಸ್ವಾಗತ ಅಂತ ಹೇಳ್ತಾ ಪ್ರಥಮ ಪಿಯುಸಿ ಕನ್ನಡ ವಚನಗಳಲ್ಲಿ ಫಸ್ಟ್ ಇರ್ತಕ್ಕಂಥದ್ದು ಅಲ್ಲಮಪ್ರಭು ವಚನಗಳು ಅಂತಕ್ಕಂಥ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ನಾನು ದುರ್ಯೋಧನ ವಿಲಾಪ ಅಂತ ಹಾಕಿದ್ದೀನಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿಕೊಡ್ರಿ. ಪಿ ಯು ಸಿಗೆ ಸಂಬಂಧಪಟ್ಟಂತೆ ಫಸ್ಟ್ ಇಯರ್ಗೆ Kannada, English, history, sociology, political science, economics ಪಾಠದ ಪ್ರಶ್ನೋತ್ತರಗಳು ಬರ್ತಾ ಇದ್ದಾವೆ. ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವರ್ಕಿಂಗ್ ಪಿ ಡಿ ಎಫ್ ಅನ್ನು ನಮ್ಮದು ವಾಟ್ಸಪ್ ಚಾನಲ್ ಇದೆ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಿದ್ದಾವೆ. ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಸೊ ಅವುಗಳಿಗೆ ಜಾಯ್ನ್ ಆದರೆ ಇದರ ಪಿ ಡಿ ಎಫ್ ನಿಮಗೆ ಆರಾಮಾಗಿ ಸಿಗ್ತದೆ. ಸೊ ಅಲ್ಲಮ ಪ್ರಭು ಅವರ ವಚನಗಳನ್ನು ನೋಡಿಕೊಂಡು ಬರುವ ಅಭ್ಯಾಸ. ಮುಖ್ಯ ಪ್ರಶ್ನೆ ಅ, ಸಂದರ್ಭ ಸೂಚಿಸಿ ವಿವರಿಸಿರಿ. ಮೊದಲ ವಾಕ್ಯ ಬಂಡಿಯ ಹೊಡೆವರೈವರು ಮಾನಿಸರು ಅಂತ ಇದೆ. ಫಸ್ಟ್ ಉತ್ತರದಲ್ಲಿ ಸಂದರ್ಭದಲ್ಲಿ ಆಯ್ಕೆ ಬರಿಬೇಕು. ಪ್ರಸ್ತುತ ಈ ವಾಕ್ಯವನ್ನು ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರಾದ ಅಲ್ಲಮ ಪ್ರಭುಗಳು ರಚಿಸಿರುವ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಏನದಪ್ಪ ಅಂದ್ರೆ ಅಲ್ಲಮಪ್ರಭುವು ದೇಹವನ್ನು ತುಂಬಿದ ಬಂಡಿಗೆ ಹೋಲಿಸಿ ಹೇಳುವಾಗ ಈ ಮಾತನ್ನ ಹೇಳುತ್ತಾರೆ. ಇನ್ನು ವಿವರಣೆ, ಅಲ್ಲಮಪ್ರಭು ದೇಹವನ್ನು ತುಂಬಿದ ಬಂಡಿಗೆ ಹೋಲಿಸಿ ಕಾಲುಗಳನ್ನು ಅದರ ಗಾಲಿಗಳಿಗೆ ಹೋಲಿಸುತ್ತಾನೆ. ಆ ಬಂಡಿಯನ್ನು ನಡೆಸುವವರು ಪಂಚೇಂದ್ರಿಯಗಳೆನ್ನುತ್ತಾನೆ. ಮನಸ್ಸಿನ ಭಾವನೆಗಳನ್ನು ಚಂಚಲಗೊಳಿಸುವ ಅವುಗಳನ್ನು ನಿಯಂತ್ರಣದಲ್ಲಿರಿಸಬೇಕು. ಇಲ್ಲದಿದ್ದರೆ ಬಂಡಿಯ ಅಚ್ಚು ಮುರಿದಂತೆ ಬಾಳು ನಿರರ್ಥಕವಾಗುತ್ತದೆ. ಪಂಚೇಂದ್ರಿಯಗಳ ನಿಯಂ ನಿಯಂತ್ರಣ ಅಗತ್ಯವೆಂದು ಸಾರುವ ಸಂದರ್ಭವಿದಾಗಿದೆ ಅಂತ ಬರೆದ್ರೆ ಸೊ ಕಂಟಿ ಕಂಪಲ್ಸರಿ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಎರಡನೇ ವಾಕ್ಯಕ್ಕೆ ಹೋಗೋಣ. ಮಳೆ ಭಕ್ತನೇ ಇಟ್ಟಾತ ಗುರುವೇ ಅಂತ ಇದೆ. ಆಯ್ಕೆ, ಪ್ರಸ್ತುತ ಈ ವಾಕ್ಯವನ್ನ ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರಾದ ಅಲ್ಲಮ ಪ್ರಭುಗಳು ರಚಿಸಿರುವ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಡಾಂಬಿಕ ಭಕ್ತನ ಕುರಿತು ಅಲ್ಲಮ ಈ ಮಾತನ್ನ ಹೇಳುತ್ತಾನೆ. ವಿವರಣೆ, ಶರೀರದ ಮೇಲೆ ಲಿಂಗಧಾರಣೆ ಮಾಡಿದ ಮಾತ್ರಕ್ಕೆ ಯಾರೂ ಭಕ್ತರಾಗೋದಿಲ್ಲ. ಲಿಂಗ ದೀಕ್ಷೆ ಮಾಡಿದಾತನನ್ನು ಗುರುವೆಂದು ಕರೆಯಲಾಗುವುದಿಲ್ಲ. ಹೇಗೆ ಬಿದಿರ ಮಳೆಯ ಮೇಲೆ ಕಲ್ಲಿಟ್ಟ ಮಾತ್ರಕ್ಕೆ ಅದು ಭಕ್ತನಾಗಲು ಸಾಧ್ಯವಿಲ್ಲವೋ ಹಾಗೆ ಇಟ್ಟಾತ ಗುರುವಾಗಲು ಅಸಾಧ್ಯವೋ. ಅಂತರಂಗದ ಭಕ್ತಿ ಇಲ್ಲದವನದು ಡಾಂಬಿಕತೆ ಎಂದು ಹೇಳುವ ಸಂದರ್ಭ ಇದಾಗಿದೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯಕ್ಕೆ ಬರೋಣ. ಎಸ್, ನೀ ದೇವನಾದಡೆ ಎನ್ನನೇಕೆ ಸಲಹೆ ಅಂತ ಇದೆ. ಎಸ್, ಆಯ್ಕೆ, ಪ್ರಸ್ತುತ ಈ ವಾಕ್ಯವನ್ನ ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರಾದ ಅಲ್ಲಮ ಪ್ರಭುಗಳು ರಚಿಸಿರುವ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ದೇವರಿಗೆ ಸವಾಲೆಸುವ ಈ ಮಾತನ್ನ ಅಲ್ಲಮ ಹೇಳುತ್ತಾನೆ. ವಿವರಣೆ, ದೇವರು ಭಕ್ತರನ್ನ ಸಲಹುವ, ಅವರ ನೀರಡಿಕೆ ಹಸಿವೆಗಳನ್ನು ಪರಿಹರಿಸುವವನಾಗಬೇಕು. ಭಕ್ತರನ್ನ ಸಲಹದೇ ಇರುವವನು ದೇವನಾಗಲು ಅಸಾಧ್ಯ. ಭಕ್ತನೇ ನೈವೇದ್ಯ, ಅಭಿಷೇಕಕ್ಕೆ ಅನ್ನ ನೀರು ನೀಡಬೇಕಾದರೆ ದೇವನೇಕೆ ಸಲಹುತ್ತಿಲ್ಲ ಎಂದು ಪ್ರಶ್ನಿಸುವ ಸಂದರ್ಭವಿದಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಒನ್ ಮಾರ್ಕಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು, ಅಲ್ಲಮ ಪ್ರಭುವಿನ ವಚನಗಳ ಅಂಕಿತ ಅಂತ ಕೇಳಿದ್ರು. ಸೊ ಗುಹೇಶ್ವರ. ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂಡಿಯ ಚಕ್ರ. ದೇಹವೆಂಬುದು ಏನು ಅಂತ ಕೇಳಿದ್ರು, ತುಂಬಿದ ಬಂಡಿ. ಇನ್ನು ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ ಅಂತ ಕೇಳಿದ್ರು, ಹೊಟ್ಟೆಯ ಮೇಲೆ. ಇಟ್ಟ ಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಹೇಳುತ್ತಾನೆ, ಮಳೆಯ ಮೇಲೆ.
ನೆಕ್ಸ್ಟ್, ಹಸಿದಾಗ ಏನೇನು ನೀಡಬೇಕೆಂದು ಅಲ್ಲಮ ಹೇಳುತ್ತಾರೆ ಅಂತ ಇದೆ. ಓಗರ ಅಂದರೆ ಅನ್ನ ನೀಡಬೇಕಂತ ಹೇಳ್ತಾನೆ ಅಂತ ಬರೆದ್ರೆ ಸಾಕು. ಮುಖ್ಯ ಪ್ರಶ್ನೆ ಎ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಮೊದಲ ಪ್ರಶ್ನೆ, ಕಾಲು ಮತ್ತು ದೇಹವನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಅಂತ ಕೇಳಿದ್ದಾರೆ. ಉತ್ತರ, ಕಾಲನ್ನು ಬಂಡಿಯ ಚಕ್ರಗಳಿಗೆ, ದೇಹವನ್ನು ತುಂಬಿದ ಬಂಡಿಗೆ ಹೋಲಿಸಲಾಗಿದೆ. ಕಾಲನ್ನು ಬಂಡಿಯ ಚಕ್ರಗಳಿಗೆ, ದೇಹವನ್ನು ತುಂಬಿದ ಬಂಡಿಗೆ ಹೋಲಿಸಿದ್ದಾರೆ. ಇನ್ನು ಎರಡನೇ ಪ್ರಶ್ನೆ, ಯಾರನ್ನು ಕಂಡರೆ ಅಲ್ಲಮ ನಾಚುವವನೆಂದು ಹೇಳುವವನು? ಅಂಗದ ಮೇಲೆ ಲಿಂಗವನ್ನು ಧರಿಸಿ ಅಂತರಂಗದಲ್ಲಿ ಭಕ್ತಿ ಇಲ್ಲದೆ ಇರುವವರನ್ನ ಹಾಗೂ ಇಂಥವರಿಗೆ ಲಿಂಗಧಾರಣೆ ಮಾಡಿಸಿದ ಗುರುವನ್ನ ಕಂಡರೆ ನಾಚುವೆನೆಂದು ಅಲ್ಲಮ ಪ್ರಭು ಹೇಳ್ತಾನೆ ಅಂತ ಬರೆದ್ರೆ ಸಾಕು. ಮೂರನೇ ವಾಕ್ಯ, ಅಲ್ಲಮ ಏನನ್ನು ನೀಡುವುದರಿಂದ ನಾದೇವ ಎಂದು ಹೇಳುತ್ತಾನೆ ಅಂತ ಕೇಳಿದ್ದಾರೆ. ಉತ್ತರ, ಬಾಯಾರಿದವರಿಗೆ ನೀರನ್ನು ಕೊಡುವುದರಿಂದ, ಹಸಿವಾದಾಗ ಒಂದು ತುತ್ತು ಅನ್ನವನ್ನು ನೀಡುವುದರಿಂದ ಅಲ್ಲಮ ತನ್ನನ್ನು ದೇವನೆಂದು ಹೇಳುತ್ತಾನೆ ಅಂತ ಏನು ಮಾಡಿದ್ದಾರೆ ಹೇಳಿದ್ದಾರೆ. ಮುಖ್ಯ ಪ್ರಶ್ನೆಯೇ ಐದಾರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ದೇಹವೆಂಬ ಬಂಡಿಯನ್ನು ಹೇಗೆ ನಡೆಸಬೇಕೆಂದು ತಿಳಿಸಲಾಗಿದೆ. ಉತ್ತರ, ದೇಹವೆಂಬ ಬಂಡಿಯನ್ನು ಐದು ಜನರು ನಡೆಸುತ್ತಿದ್ದಾರೆ. ಅವೇ ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ದೇಹದ ಸ್ಥಿತಿಗಳ ಸ್ಥಿತಿಗತಿಗಳನ್ನು ತಿಳಿದು ವರ್ತಿಸದಿದ್ದರೆ ಬಾಳಲಾಗದು. ಆದ್ದರಿಂದ ಅವುಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಬಾಳಬೇಕು. ಒಂದಕ್ಕೊಂದು ಸಮನಿಲ್ಲದ ಅವನ್ನು ನಿಯಂತ್ರಣದಲ್ಲಿಡದಿದ್ದರೆ ಬಂಡಿಯ ಅಚ್ಚು ಮುರಿದ ಹಾಗೆ ದೇಹಕ್ಕೆ ಹಾನಿಯಾಗುತ್ತದೆ. ಜಾಣನಾದವನು ಪಂಚೇಂದ್ರಿಯಗಳನ್ನು ಆಳುತ್ತಾನೆ, ಮನಸ್ಸನ್ನು ನಿಯಂತ್ರಣದಲ್ಲಿರಿಸಿ ಗುಹೇಶ್ವರನ ಕೃಪೆಗೆ ಪಾತ್ರನಾಗುತ್ತಾನೆಂದು ಅಲ್ಲಮನು ಹೇಳುತ್ತಾನೆ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ ಎಸ್, ಆಡಂಬರದ ಭಕ್ತಿಯನ್ನ ಅಲ್ಲಮ ಹೇಗೆ ಖಂಡಿಸುತ್ತಾನೆ ಅಂತ ಕೇಳಿದ್ದಾರೆ. ಉತ್ತರ, ಆಡಂಬರದ ಭಕ್ತಿಯನ್ನು ದೃಷ್ಟಾಂತಗಳ ಮೂಲಕ ಅಲ್ಲಮ ಖಂಡಿಸುತ್ತಾನೆ. ಹಸಿದ ವ್ಯಕ್ತಿಯು ಹೊಟ್ಟೆಯ ಮೇಲೆ ಅನ್ನದ ಗಂಟು ಕಟ್ಟಿಕೊಂಡರೆ ಹಸಿವು ಹೋಗುತ್ತದೆಯೇ? ಅದರಿಂದ ಏನು ಪ್ರಯೋಜನವಿದೆ? ದೇಹದ ಮೇಲೆ ಲಿಂಗ ಧರಿಸಿದರೆ ಭಕ್ತನಾಗಲು ಸಾಧ್ಯವೇ? ಬಿದಿರ ಮಳೆಯ ಮೇಲೆ ಕಲ್ಲು ಇದ್ದಾಕ್ಷಣ ಮೇಳೆ ಭಕ್ತನಾಗಲು ಸಾಧ್ಯವೇ? ಆ ಕಲ್ಲನ್ನು ಇಟ್ಟವನು ಗುರುವಾಗುತ್ತಾನೆಯೇ ಎಂಬ ಪ್ರಶ್ನೆಗಳ ಮೂಲಕ ಡಾಂಬಿಕ ಭಕ್ತಿಯನ್ನ ಅಲ್ಲಮ ಟೀಕಿಸುತ್ತಾನೆ. ಇಂಥವರನ್ನು ಕಂಡರೆ ನಾಚುವೆನಯ್ಯ ಎಂದು ಹೇಳುತ್ತಾ ಆಡಂಬರದ ಭಕ್ತಿಯನ್ನು ಲೇವಡಿ ಮಾಡುತ್ತಾನೆ. ತೋರಿಕೆಗಿಂತ ಮನದಲ್ಲಿನ ಭಕ್ತಿಗೆ ಪ್ರಾಧಾನ್ಯತೆಯನ್ನು ಅಲ್ಲಮನು ನೀಡುತ್ತಾನೆ ಅಂತ ಬರೆದ್ರೆ ಸೊ ನಿಮ್ಮ ಪ್ರಶ್ನೆ ಉತ್ತರ ಕರೆಕ್ಟ್ ಆಗ್ತದೆ. ಲಾಸ್ಟ್ ಪ್ರಶ್ನೆ ಅದ, ಅಲ್ಲಮ ಪ್ರಭುವಿನ ವಚನಗಳ ಆಶಯವೇನು ಅಂತ ಕೇಳಿದರು. ಅಲ್ಲಮ ಪ್ರಭುವಿನ ವಚನಗಳು ಪ್ರತಿಭಟನಾತ್ಮಕ, ವಿಚಾರಾತ್ಮಕ ಹಾಗೂ ವಿಮರ್ಶಾತ್ಮಕ ಆಲೋಚನೆಗಳನ್ನೊಳಗೊಂಡು ಸತ್ಯಾನ್ವೇಷಣೆಯ ದಿಕ್ಕಿಗೆ ಕೊಂಡೊಯ್ಯುತ್ತವೆ. ಹೇಳಲಿಚ್ಛಿಸಿದ್ದನ್ನು ಅಳುಕದೇ ಹೇಳುವುದು ಅಲ್ಲಮನ ವಿಶೇಷತೆ. ತಾನು ಪಡೆದ ಲೋಕಾನುಭವವನ್ನು ಇತರರಿಗೆ ಹಂಚುವ ಪ್ರಯತ್ನ ಅಲ್ಲಮನ ವಚನಗಳಲ್ಲಿದೆ. ಪಂಚೇಂದ್ರಿಯಗಳ ನಿಯಂತ್ರಣದಿಂದ ಸಾರ್ಥಕ ಬದುಕು ಸಾಧ್ಯವೆಂಬುದನ್ನು ಸಾರುತ್ತಾನೆ. ಆಡಂಬರದ ಭಕ್ತಿಗಿಂತ ಅಂತರಂಗದ ಭಕ್ತಿ ಶ್ರೇಷ್ಠವೆಂದು ಹೇಳುತ್ತಾನೆ. ಕಾಪಾಡುವವನೇ ದೇವನಾಗುವನು, ಹಸಿರು ನೀರಡಿಕೆಗಳನ್ನು ಪರಿಹರಿಸದವನು ದೇವನಲ್ಲ ಎಂಬ ನೇರ ನುಡಿ ಅಲ್ಲಮನ ವಚನಗಳಲ್ಲಿ ನಾವು ಕಾಣಬಹುದು. ದೇವರಿಗೆ ಸವಾಲು ಹಾಕುವ ಧೈರ್ಯ, ನೈಜ ಭಕ್ತನಿಗೆ ಮಾತ್ರವಿರುತ್ತದೆ ಎಂದು ಅಲ್ಲಮನ ವಚನಗಳು ಏನು ಮಾಡ್ತಾವಪ್ಪ ಅಂದರೆ ಸಾರ್ತವೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇಷ್ಟಿತ್ತು ಅಲ್ಲಮ ಪ್ರಭುವಿನ ವಚನಗಳು ಪಾಠದಲ್ಲಿ ಬಂದಿರತಕ್ಕಂಥ ಕಂಪ್ಲೀಟ್ ಆಗಿರ್ತಕ್ಕಂಥ ಕೀ ಆನ್ಸರ್ಸನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಎಸ್ ಮುಂದಿನ ವಚನಕಾರರ ಬಗ್ಗೆ ವಚನಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಪಿ ಯು ಸಿಗೆ ಸಂಬಂಧಪಟ್ಟಂತೆ Kannada, English, Hindi, history, political science, sociology, ಎಕನಾಮಿಕ್ಸ್ಗಳ ಪಾಠಗಳ ವಿಡಿಯೋಗಳು ಬರ್ತಾ ಇದ್ದಾವೆ. ನಿಮ್ಮ ಟೆಸ್ಟ್ ಕ್ವಶನ್ ಪೇಪರ್ಗಳು ಸಹಿತ ಸಿಗ್ತವೆ. ಸೊ ವರ್ಕಿಂಗ್ ಪಿ ಡಿ ಎಫ್ಗಳನ್ನು ಬೇಕಾದರೆ ಫ್ರೆಂಡ್ಸ್ ಖಂಡಿತವಾಗಿ ನಾನು ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಸೊ ಏನಾದರೂ ನಿಮಗೆ ಕಮೆಂಟ್ಗಳಲ್ಲಿ ಹೇಳಬೇಕಂತ ಅನಿಸಿದರೆ ಖಂಡಿತವಾಗಿ ಕಮೆಂಟ್ಗಳನ್ನು ಮಾಡಿ ಅಂತ ಹೇಳ್ತಾ, ಇಷ್ಟುವರೆಗೆ ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ವಾಚ್ ಮಾಡಿದ್ದೀರಿ. ನಿಮ್ಮ ಪೇಷನ್ಸ್ಗೆ, ನಿಮ್ಮ ಟೈಮ್ಗೆ ಧನ್ಯವಾದಗಳು ಅಂತ ಹೇಳ್ತಾ, ಚೆನ್ನಾಗಿ ಅಪ್ ಟು ಆರರಿಂದ ಹನ್ನೆರಡರವರೆಗೆ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ. ಅವುಗಳನ್ನು ನೋಡೋದನ್ನು ಮಾತ್ರ.